ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯನ ಕರ್ಕೊಂಡು ಕುಸುಮ ಅವರು ಹೋಗ್ತಿರುವುದಲ್ಲಿಗೆ ಆ ಕಡೆ ಕನ್ನಿಕಾ ನಿಜವಾಗ್ಲೂ ಡಿಸ್ಟರ್ಬ್ ಆಗಿರೋದು ಯಾಕೆ, ಈ ಕಡೆ ತಾಂಡವ್ ಖುಷಿಯಾಗಿರೋದು ಯಾಕೆ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ಗೆ ಭಾಗ್ಯ ಮನೆ ಊಟನೇ ಇಷ್ಟ ಆಗ್ಬಿಟ್ಟಿದೆ. ಎಷ್ಟು ಮಟ್ಟಿಗೆ ಅಂದರೆ ನಿಜವಾಗ್ಲೂ ಕೂಡ ಭಾಗ್ಯಗೆ ಯಾರು ಪ್ರಾಬ್ಲಮ್ ಮಾಡ್ತಿದಾರೋ ಅವ್ರ ಹಾಗೆ ದೇವ್ರೆ ಖಂಡಿತ ಸರಿಯಾಗಿ ಬುದ್ಧಿ ಕಲಿಸು, ಜೊತೆಗೆ ಆ ಭಾಗ್ಯ ಅವ್ರ ಅವ್ರ ಪ್ರಾಬ್ಲಮ್ ಏನಿದೆಯೋ, ಅಡುಗೆ ಮಾಡ್ತಿರೋ ಪ್ರಾಬ್ಲಮ್ ಏನಿದೆಯೋ ಎಲ್ಲವನ್ನ ಕೂಡ ಸಾರ್ಟ್ ಔಟ್ ಮಾಡು ಅಂತ ಹೇಳಿ ತಾಂಡವ್ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಪಾಪ ಗೊತ್ತಿಲ್ಲ ಅದು ಭಾಗ್ಯ ಊಟ ಅಂತ ಹೇಳಿ, ತನಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಅನ್ನುವ ಕಾರಣಕ್ಕೆ ಅವ್ರಿಗೆ ತೊಂದರೆ ಆಗತ್ತೆ, ಆಮೇಲೆ ನನ್ಗೆ ಊಟಕ್ಕೆ ಪ್ರಾಬ್ಲಮ್ ಆಗುತ್ತೆ, ಇಂಥ ಕೈ ರುಚಿ ಸಿಗೋದೇ ಕಷ್ಟ ಅಂದ್ಕೊಂಡಿದ್ದೆ, ಅವರ ಪ್ರಾಬ್ಲಮ್ನ ಬೇಗ ನೆರವೇರ್ಸಪ್ಪ ಅಂತ ಹೇಳಿ ದೇವ್ರ ಹತ್ರ ತಾಂಡವ್ ಕೇಳ್ಕೊತಿದ್ದಾರೆ. ಬಟ್ Shreshta ಗೊತ್ತಾಗ್ಬಿಟ್ಟಿದೆ ಇದು ಭಾಗ್ಯ ಮನೆ ಅಡುಗೆ ಅಂತ. ಹಾಗಾಗಿ ಅವಳಿಗೆ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಈ ಕಡೆ ತಾಂಡವ್ಗಂತೂ ಅದು ಭಾಗ್ಯ ಅಡುಗೆ ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ಅದರ ನಡುವೆ ಇತ್ತ ಕಡೆ ಭಾಗ್ಯ ಲೈಸೆನ್ಸ್ಗೆ ಹಾಕಿದರೆ ಕನ್ನಿಕಾ ಅದರಲ್ಲಿ ತನ್ನ ಕೈ ಚುಳುಕವನ್ನು ತೋರಿಸೋದಕ್ಕೆ ಮುಂದಾಗ್ತಾರೆ. ಆದರೆ ಅವರ ಕೈ ಚುಳುಕ ತುಂಬ ವರ್ಕ್ ಆಗೋದೇ ಇಲ್ಲ. ಫುಡ್ ಇನ್ಸ್ಪೆಕ್ಟರ ಮೇಲೆ ಆಕೆ ಪರಿಣಾಮ ಬೀರಿದ್ರು ಕೂಡ ಯಾವಾಗ ಇಲ್ಲಿ ಭಾಗ್ಯ ಡೈರೆಕ್ಟರ್ ಹತ್ರ ಹೋದ್ರು ಇಲ್ಲಿ ಎಲ್ಲ ಕನ್ನಿಕಾ ಪ್ರಯತ್ನ ಕೂಡ ವಿಫಲವಾಗ್ಬಿಡತ್ತೆ. ಅತ್ತ ಕಡೆ ಭಾಗ್ಯ ಹೋಗಿ ಊಟ ಕೊಟ್ಟು ಇಲ್ಲಿ ತನ್ನ ಊಟಕ್ಕೆ ನಿಜವಾಗ್ಲೂ ಲೈಸೆನ್ಸ್ ಸಿಗಲೇಬೇಕು ಅಂತ ಹೇಳ್ತಾರೆ. ಅದನ್ನು ಟೇಸ್ಟ್ ಮಾಡಿದ್ದಂತಹ ಡೈರೆಕ್ಟರ್ ಕೂಡ ಅವ್ರ ಊಟವನ್ನು ತುಂಬಾ ಇಷ್ಟಪಟ್ಟಿರ್ತಾರೆ. ನಿಜವಾಗ್ಲೂ ಮನೆಯ ಊಟಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಇಂಥದ್ದೇ ಊಟ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕನ್ನಿಕಾ ಎಷ್ಟು ಇನ್ಫ್ಲೂಯೆನ್ಸ್ ಮಾಡಿದ್ರೂ ಕೂಡ ಭಾಗ್ಯಗೆ ಲೈಸೆನ್ಸ್ ಕೊಡೋದನ್ನು ತಪ್ಪಿಸೋಕ್ಕಾಗೋದೇ ಇಲ್ಲ. ಕನ್ನಿಕಾ ವಿರೋಧನ ಕಟ್ಕೊಂಡೆ ಡೈರೆಕ್ಟರ್ ಆ ಲೈಸೆನ್ಸನ್ನು ಮಂಜೂರು ಮಾಡೇ ಬಿಡ್ತಾರೆ, ಅಪ್ರೂವ್ ಮಾಡೇ ಬಿಡ್ತಾರೆ ಭಾಗ್ಯಗೆ. ಫೈನಲಿ ಭಾಗ್ಯಗೆ ಲೈಸೆನ್ಸ್ ಸಿಕ್ಕಿದ್ದಾಯಿತು. ಕನಿಕಾ ಮುಂದೆ ಬಂದದ್ದ, ನಿನ್ನಂಥವ್ರು ಇರೋ ತನಕ ನನ್ನಂಥವ್ರು ಬೆಳೀತಾನೆ ಇರ್ತೀವಿ. ನಿಜ ಹೇಳಬೇಕು ಅಂದರೆ ತಪ್ಪು ದಾರಿಲೂ ಹೋಗಿರೋ ನಿನಗೇನೆ ದೇವ್ರ ಸಾಥ್ ಕೊಡ್ತಾನೆ ಅಂದರೆ ನ್ಯಾಯದ ದಾರಿಲಿ ಹೋಗಿರೋ ನನಗೆ ಒಳ್ಳೇದಾಗೋದಿಲ್ವ ಅಂತ ಹೇಳಿ ಸವಾಲಿಗೆ ಸವಾಲೆಸತಾರೆ. ನೀನು ಎಷ್ಟೇ ತುಳಿದ್ರು ನಾನು ಸಾಧಿಸ್ತಾನೆ ಹೋಗ್ತೀನಿ ಅಂತ ಕೂಡ ಹೇಳ್ತಾರೆ. ತದನಂತರ ಮನೆಗೆ ಬರ್ತಾರೆ ಭಾಗ್ಯ ಸುಂದ್ರಿ. ಮನೆಗೆ ಬರ್ತಿದ್ದಾಗೆ ಕುಸುಮ ಅವ್ರ ಕೈಗೆ ಲೈಸೆನ್ಸನ್ನು ಇಟ್ಟು ಅತ್ತೆ ಲೈಸೆನ್ಸ್ ಸಿಕ್ತು ಅಂತ ಹೇಳ್ತಾರೆ. ಮಾವ ಕೂಡ ಲೈಸೆನ್ಸ್ ನೋಡ್ತಾರೆ, ಎಲ್ರಿಗೂ ತುಂಬ ಖುಷಿ ಆಗುತ್ತೆ. ಹಾಗಿದ್ರೆ ಇನ್ನು ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ವಾ, ನಾವು ಅಡುಗೆ ಆರಾಮಾಗಿ ಮಾಡಬಹುದಾ ಅಂತ ಹೇಳಿ ಕುಸುಮ ಅವ್ರು ಕೇಳಿದಾಗ ಈ ಕಡೆ ಧರ್ಮ ಅಂಕಲ್ ಅಂತೂ ಏನೂ ಇಲ್ಲ ಕುಸುಮ, ಆರಾಮಾಗಿ ಇನ್ನು ಮುಂದೆ ಭಾಗ್ಯ ಅಡುಗೆ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಕೂಡ ಆಗೋದಿಲ್ಲ, ಯಾಕಂದರೆ ಭಾಗ್ಯಗೆ ಇಲ್ಲಿ ಲೈಸೆನ್ಸ್ ಸಿಕ್ಕಿದೆ ಅಂತ ಹೇಳ್ತಾರೆ. ತುಂಬ ಖುಷಿ ಆಗ್ಬಿಡತ್ತೆ ಇಲ್ಲಿ ಕುಸುಮ ಅವ್ರಿಗೆ. ಅದೇ ಕಾರಣಕ್ಕೋಸ್ಕರ ಇತ್ತ ಕಡೆ ಸುಂದ್ರಿ ಅವರಂತೂ, ಅಯ್ಯೋ ಅದಕ್ಕೆ ನಿಮಗೆ ಗೊತ್ತಿದ್ಯಾ, ಕನಿಕಾ ಇಲ್ಲಿಗೆ ಬಂದಿದ್ಲಲ್ವ, ಇಲ್ಲಿಗೆ ಬಂದಮೇಲೆ ಆಫೀಸ್ಗೆ ಕೂಡ ಬಂದಿದ್ಲು. ಫುಡ್ ಇನ್ಸ್ಪೆಕ್ಟರ್ ಅಂತೂ ಅವಳ ಕೈಗೊಂಬೆ ಆಗ್ಬಿಟ್ಟಿದ್ರು. ಅವಳ ಹತ್ರ ದುಡ್ಡು ತೊಗೊಂಡಿದ್ದೆ ಭಾಗ್ಯಗೆ ಲೈಸೆನ್ಸೇ ಕೊಡಬಾರ್ದು ಅಂತ ನಿನ್ನೆ ಕೊಟ್ಟಿರೋ ಊಟನ ಇವತ್ತು ಲೈಸೆನ್ಸ್ ಕೊಡಬೇಕು ಅನ್ನೋ ಕಾರಣಕ್ಕೆ ಟೆಸ್ಟ್ ಕಳಿಸ್ತಾ ಇದ್ರು. ಅದು ನಮ್ಮ ಕೈಗೆ ಸಿಗ್ಬೀಳ್ತಾ, ನಾವು ಕೇಳಿದ್ದಕ್ಕೆ ನೀವು ದುಡ್ಡು ಕೊಡಿ ಅಂತ ಹೇಳಿದರು. ಆದರೆ ನಮ್ಮ ಭಾಗ್ಯ ನ್ಯಾಯದಾರಿಲೇ ಹೋಗ್ತೀನಿ ಅಂತ ಹೇಳಿ ಡೈರೆಕ್ಟರ್ ಹತ್ರ ಹೋದ್ಲು. ಡೈರೆಕ್ಟರ್ ಹತ್ರ ಹೋಗ್ತಿದ್ದಾಗೆ ಡೈರೆಕ್ಟರ್ ಅಂತೂ ಆಲ್ರೆಡಿ ನಮ್ಮ ಭಾಗ್ಯ ಕೈ ಅಡುಗೆಗೆ ಫುಲ್ ಫಿದಾ ಆಗಿಬಿಟ್ಟಿದ್ರು, ಫ್ಯಾನೇ ಆಗಿಬಿಟ್ಟಿದ್ರು ಅಂದ್ಕೊಳ್ಳಿ. ನಮ್ಮ ಭಾಗ್ಯ ಸಖತ್ತಾಗಿ ಮಾತಾಡಿ ಅವ್ರ ಹತ್ರ ಒಪ್ಪಿಸಿ ಫೈನಲಿ ಲೈಸೆನ್ಸ್ ತೊಗೊಂಡೇ ಬಿಟ್ಲು ಅಂತ ಹೇಳ್ತಿದ್ದಾರೆ. ನಂಗೆ ಗೊತ್ತಿತ್ತು ನಮ್ಮ ಭಾಗ್ಯಗೆ ಲೈಸೆನ್ಸ್ ಸಿಕ್ಕೇ ಸಿಗತ್ತೆ ಅಂತ, ನಮ್ಮ ಭಾಗ್ಯ ಅಂದರೆ ಏನು ಕಡಿಮೆನಾ ಅಂತ ಹೇಳಿ ಸುಂದ್ರಿ ಅವರು ಹೇಳ್ತಾರೆ. ಏನಮ್ಮ ಆಯಿತು ಅಂಥದ್ದು ಅಂತ ಕುಸುಮ ಅವರು ಭಾಗ್ಯನ ಕೇಳ್ತಾರೆ. ಆಗ ಅಲ್ಲಿ ಡೈರೆಕ್ಟರ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದರು ಕನಿಕಾ. ಆದರೂ ಕೂಡ ಡೈರೆಕ್ಟರ್ ನನ್ನ ಅಡುಗೆ ರುಚಿನ ಮೆಚ್ಚಿದ್ರು, ಜೊತೆಗೆ ಟೆಸ್ಟ್ ರಿಪೋರ್ಟ್ ಕೂಡ ನಮ್ಮ ಪರವಾಗಿ ಬಂತು. ಹಾಗಾಗಿ ಇಲ್ಲಿ ಕನಿಕಾ ಹೇಳಿದ್ರು ಕೂಡ ಅವರು ನನಗೆ ಲೈಸೆನ್ಸನ್ನು ಅಪ್ರೂವ್ ಮಾಡಿಬಿಟ್ರು ಅತ್ತೆ ಅಂತ ಹೇಳ್ತಾರೆ ಭಾಗ್ಯ. ಇದರಿಂದಾಗಿ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ತದನಂತರ ಅಷ್ಟೇ ಅಲ್ಲ, ಕುಸುಮ ಅದಕ್ಕೆ ಎಲ್ಲ ಆಫೀಸರ್ಸ್ನ ಕರೆದು ಫುಡ್ ಇನ್ಸ್ಪೆಕ್ಟರ್ ಮನೆಗೆ ಬಂದಿದ್ರಲ್ಲ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡಿಬಿಟ್ರು, ಕೆಲಸದಿಂದನೇ ತೆಗ್ದಾಕ್ಬಿಟ್ರು ಗೊತ್ತಾ ಅಂತ ಸುಂದ್ರಿ ಅವರು ಹೇಳ್ತಿದ್ದಾರೆ. ಇದರಿಂದ ಕುಸುಮ ಅವ್ರಿಗೆ ಖುಷಿ ಆಗುತ್ತೆ. ತದನಂತರ ಇಲ್ಲಿ ಭಾಗ್ಯ ಒಂದು ಮೂವತ್ತು ಅಡುಗೆನ ರೆಡಿ ಮಾಡಿಬಿಡು ಅಂತ ಹೇಳ್ತಾರೆ. ಏನಂತ ಹೇಳ್ತಿದ್ರ, ಮೂವತ್ತು ಅಡುಗೆನ ಆರ್ಡರ್ ಬಂದಿದ್ಯಾ ಅಂದಾಗ, ಆರ್ಡರ್ ಅದೆಲ್ಲ ಇಲ್ಲ, ಮೂವತ್ತು ಅಡುಗೆನ ರೆಡಿ ಮಾಡು, ಹೋಗಿ ನೀನು ಕೂಡ ರೆಡಿ ಆಗು, ಆ ನಂತರ ಹೇಳ್ತೀನಿ ಅಂತ ಹೇಳಿ ಕುಸುಮ ಅವರು ಹೋಗಿ ರೆಡಿ ಆಗ್ತಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದ್ದಾರೆ ಅಂದರೆ ಒಂದು ಮದುವೆ ಮನೆಗೆ ಹೋಗೋ ರೀತಿ ರೆಡಿ ಆಗ್ತಿದ್ದಾರೆ. ಇತ್ತ ಕಡೆ ಸುಂದ್ರಿ ರೆಡಿ ಆಯ್ತಾ, ಭಾಗ್ಯ ರೆಡಿ ಆಯ್ತಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಕೂಡ ರೆಡಿಯಾಗಿ ಬರ್ತಾರೆ. ಆ ಕಡೆ ಧರ್ಮ ಅಂಕಲ್ ಕೂಡ, ಏನು ನಿಮ್ಮ ಅತ್ತೆ ಅಷ್ಟು ಸುಂದ್ರಿ ಥರ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಿದ್ರೆ ಗೊತ್ತಿಲ್ಲ ಮಾವ ಅಂತ ಹೇಳ್ತಾರೆ ಭಾಗ್ಯ. ಏನು ಮಾತಾಡ್ಕೊಂಡೇ ನಿಂತಿದ್ರಲ್ಲ, ನಡೀರಿ ತಡವಾಗ್ತದೆ ಅಂತ ಹೇಳ್ತಾರೆ. ರೀ ನೀವು ಕೂಡ ಕಾರ್ ಕೀ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅಯ್ಯೋ ಅತ್ತೆ ಕಾರೆಲ್ಲ ಯಾತಕ್ಕೆ ಅಂದಾಗ, ಕಾರ್ ಬೇಕಾಗತ್ತೆ, ನಾವು ಎಂಥ ಸ್ಟೇಜಸ್ ಅನ್ನೋದನ್ನು ಕೂಡ ತೋರಿಸ್ಬೇಕಾಗತ್ತೆ, ಊಟ ಎಲ್ಲ ರೆಡಿ ಆಯ್ತಲ್ವಾ ಅಂದಾಗ, ಹೌದು ಅತ್ತೆ ಊಟ ಎಲ್ಲ ರೆಡಿ ಆಗಿದೆ ಅಂತ ಎಲ್ಲ ಕೂಡ ಡಬ್ಬಿಗೆ ಹಾಕೋತಾರೆ. ನಂತರ ಅಮ್ಮ ಒಂದು ನಾಲ್ಕು ಊಟ ಇದೆ, ಅದನ್ನು ನೀನು ಆಫೀಸವ್ರು ಬರ್ತಾರೆ ಅವ್ರಿಗೆ ಕೊಟ್ಟು ಕಳಿಸ್ಬಿಡುವ ಆಯಿತಾ, ಡೆಲಿವರಿ ಬಾಯ್ ತೊಗೊಂಡು ಹೋಗ್ತಾರೆ ಆಫೀಸ್ಗೆ, ಅದೇ ಅವತ್ತು ಬಂದಿದ್ರಲ್ವ ಹುಷಾರಿಲ್ಲ ಅಂತ ಅವ್ರಿಗೆ ಅಂತ ಭಾಗ್ಯ ಹೇಳ್ತಾರೆ. ಸರಿ ಆಯಿತು ನಾನು ಕೊಡ್ತೀನಿ ಭಾಗ್ಯ ಅಂತ ಸುನಂದವ್ರು ಹೇಳ್ತಾರೆ. ತದನಂತರ ಅತ್ತ ಕಡೆ ತಾಂಡವ್ ಹತ್ರಕ್ಕೆ ಶ್ರೇಷ್ಠ ಬರ್ತಾಳೆ. ತಾಂಡವ್ ಕೆಲಸ ಮಾಡ್ತಿರ್ತಾರೆ, ಎಲ್ಲ ಪ್ಲಾನ್ ಕೂಡ ಉಲ್ಟಾ ಆಯಿತು, ಏನೇ ಮಾಡಿದ್ರು ಕೂಡ ಅಷ್ಟು ಭಾಗ್ಯನೇ ಗೆಲ್ತಾ ಇರ್ತಾರೆ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಏನಾಯಿತು ಶ್ರೇಷ್ಠ ಅಂದಾಗ ಕನಿಕಾ ಕಾಲ್ ಮಾಡಿದ್ಲು.
ಭಾಗ್ಯಗೆ ಲೈಸೆನ್ಸ್ ಸಿಕ್ತಂತೆ, ಅಲ್ಲಿ ಕೂಡ ಅವ್ರ ಫೇವರ್ ಆಗೇ ಆಯ್ತಂತೆ, ಅವರು ಕೂಡ ಆ ಭಾಗ್ಯ ಫೇವರ್ ಆಗೇ ಇದ್ರಂತೆ ಅಂದಾಗ ಏನು ಹೇಳ್ತಿದ್ಯಾ, ಕನ್ನಿಕಾ ಆಗೋದಿಲ್ಲ, ನಾನು ಕೊಡ್ಸೋದಿಲ್ಲ ಅಂತ ಹೇಳಿದ್ಲು ಅಲ್ವಾ ಅಂದಾಗ ಹೌದು, ಅವಳು ಕೂಡ ಫುಡ್ ಆಫೀಸ್ಗೆಲ್ಲ ಹೋಗಿದ್ದಾಳೆ, ತುಂಬ ಪ್ರಯತ್ನ ಎಲ್ಲ ಮಾಡಿದಾಳೆ, ಆದರೂ ಕೂಡ ಏನೂ ಕೂಡ ಮಾಡೋಕ್ಕಾಗಿಲ್ಲ, ಅಲ್ಲಿ ಡೈರೆಕ್ಟರ್ ಅವಳ ಪರವಾಗಿದ್ರಂತೆ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಎಲ್ಲಿ ಹೋದರೂ ಅವಳೇ ಗೆಲ್ತಾಳಲ್ಲ ಅಂತ ಹೇಳಿ ತಾಂಡವ್ ಸೆಟ್ ಆಗ್ತಾರೆ. ಇನ್ನು ಮುಂದೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ತಾಂಡವ್ ಲೈಸೆನ್ಸ್ ಸಿಕ್ತು, ಅವಳು ಬೆಳೆದು ಬಿಡ್ತಾಳೆ ಅಂದಾಗ ಏನು ಒಂದು ಅಡುಗೆ ಮಾಡಿಕೊಂಡು ನಿಂತ್ಕೊಂಡ ತಕ್ಷಣ ಅವಳು ದೊಡ್ಡದಾಗೇನು ಹೋಟೆಲ್ ಕಟ್ಬಿಟ್ಟು ರೆಸ್ಟೋರೆಂಟ್ ಕಟ್ಬಿಡ್ತಾಳಲ್ವ, ಏನು ಮಹಾನ್ ಗೆದ್ಬಿಡ್ತಾಳೆ ಅವಳು, ಹಾಗೆ ಹೀಗೆ ಅಂತ ತಾಂಡವ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅವರ ಕೊಲೀಗ್ ಬರ್ತಾರೆ, ಸರ್ ನಾನು ಊಟ ಆರ್ಡರ್ ಮಾಡ್ತಾ ಇದ್ದೀನಿ, ನಿಮಗೂ ಏನಾದರೂ ಮಾಡ್ಲಾ ಅಂತ ಕೇಳಿದಾಗ ಹಾಂ ಖಂಡಿತ ಮಾಡಿ ಅಂತ ಹೇಳ್ತಾರೆ. ನಂತರ ಒಂದಲ್ಲ ಎರಡು ಮಾಡಿ ಅಂತಿದ್ದಾರೆ. Because ಇಲ್ಲಿ ಆ ಊಟವನ್ನು ಅಮ್ಮನ ಹತ್ರ ತೊಗೊಂಡು ಹೋಗಿ ನೋಡು, ನಿನ್ನ ಸೊಸೆಗಿಂತ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ತೋರಿಸ್ಬೇಕು ಅನ್ನೋದು ತಾಂಡವ್ ಇಂಟೆನ್ಷನ್ ಆಗಿದೆ. ಈ ಕಡೆ ಶ್ರೇಷ್ಠ ಕೂಡ ಯಪ್ಪ ಈ ತಾಂಡವ್ ಏನು ಮಾಡ್ತಿದ್ದಾನೆ, ಅವನೇ ಫುಡ್ ಆರ್ಡರ್ ಮಾಡ್ತಿದ್ದಾನೆ, ಭಾಗ್ಯ ಬೆಳೆಯೋದಿಲ್ವ ಅಂತ ಮನಸ್ಸಲ್ಲಿ ಶ್ರೇಷ್ಠ ಅನ್ಕೋತಿದ್ದಾಳೆ. ನಂತರ ಇತ್ತ ಕಡೆ ಕಾರ್ನ ತೊಗೊಂಡು ಬರ್ತಾರೆ ಧರ್ಮಾಂಕಲ್ ಕೀನ. ನಂತರ ಇಲ್ಲಿ ಭಾಗ್ಯಗೆ ಕೊಡ್ತಾರೆ. ನಂತರ ಎಲ್ಲರೂ ಕೂಡ ಅಲ್ಲಿ ಸುಂದ್ರಿ ಮತ್ತು ಕುಸುಮ ಭಾಗ್ಯ ಹೊರಡ್ತಿದ್ದಾರೆ. ಎಲ್ಲಿಗೆ ಅತ್ತೆ, ಎಲ್ಲಿಗೆ ಹೋಗಬೇಕು ಅಂತ ಭಾಗ್ಯ ಕೇಳ್ತಿದ್ರೆ ಕನಿಕಾ ಆಫೀಸ್ಗೆ ಅಂತಾರೆ. ಯಾಕತ್ತೆ ಅಂದಾಗ ಗೊತ್ತಾಗುತ್ತೆ, ಸುಮ್ಮನೆ ನಡಿ ಅಂತ ಹೇಳಿ ಇಲ್ಲಿ ಸುಂದ್ರಿ, ಕುಸುಮ ಆಂಟಿ ಹಾಗೆ ಭಾಗ್ಯ ಮೂವರು ಕೂಡ ಕನಿಕಾ ಆಫೀಸ್ಗೆ ಹೋಗ್ತಾರೆ. ಕನಿಕಾ ಆಫೀಸ್ಗೆ ಹೋಗ್ತಿದ್ದಾಗೆ ಆಲ್ರೆಡಿ ಕುಸುಮ ಆಂಟಿ ಆಫೀಸ್ಗೆ ಹೋಗಿದ್ದಾರೆ. ಅದೇ ಕಾರಣಕ್ಕೆ ಮೇಡಮ್ ನೀವಾ ಅಂದಾಗ ಹೌದು, ನಿಮ್ಮ ಕನಿಕಾ ಮೇಡಮ್ ಎಲ್ಲಿ ಅಂದಾಗ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳ್ತಾರೆ. ಸರಿ ನಾವು ಎಲ್ಲೇ ಕೂತಿರ್ತೀವಿ, ನಿಮ್ಮ ಮೇಡಮ್ ಏನಾದರೂ ಬಂದರೆ ಕುಸುಮ ಮತ್ತು ಭಾಗ್ಯ ಬಂದಿದ್ದಾರೆ ಅಂತ ಹೇಳು, ಅವ್ರಿಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ನಂತರ ಅಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಊಟಕ್ಕೆ ಬನ್ನಿ ಅಲ್ಲಿ ಅಂತ ಹೇಳಿ ಕುಸುಮ ಅವ್ರು ಕರೀತಿದ್ದಾರೆ. ಯಾರಿಗೇನು ಅರ್ಥ ಆಗ್ತಿಲ್ಲ ಕನ್ನಡ, ಹಾಗಾಗಿ ಭಾಗ್ಯ ಅವ್ರಿಗೆ ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ಲ ಅನ್ಸುತ್ತೆ, ನೀನೇ ಇಂಗ್ಲೀಷಲ್ಲಿ ನೀನೇ ಇಂಗ್ಲೀಷಲ್ಲಿ ಹೇಳ್ಬಿಡು ಅಂತ ಕುಸುಮ ಅವ್ರು ಹೇಳ್ತಿದ್ದಾಗೆ ಭಾಗ್ಯ ಎಲ್ಲರನ್ನ ಕೂಡ ಉದ್ದೇಶಿಸಿ who did not have a food please come to the cafeteria ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಕೆಫೆಟೇರಿಯಾಗೆ ಹೋಗ್ತಿದ್ದಾರೆ. ಅಲ್ಲಿ ಭಾಗ್ಯ ಮೂವತ್ತು ಡಬ್ಬಿ ಊಟನ ತಗೊಂಡು ಬಂದಿದ್ದಾರೆ, ಎಲ್ರಿಗೂ ಕೂಡ ಕೊಡ್ತಿದ್ದಾರೆ. ಅಷ್ಟರಲ್ಲಿ ಕನಿಕಾ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಯಾಕೆ ಆಫೀಸ್ ಎಲ್ಲ ಖಾಲಿ ಹೊಡಿತದೆ, ಎಲ್ಲ ಎಲ್ಲಿ ಹೋದ್ರು ಅಂದಾಗ ಮೇಡಮ್ ಅವತ್ತು ಒಂದು ಲೇಡಿ ಬಂದಿದ್ರಲ್ವ, ಅವ್ರು ಮತ್ತೆ ಬಂದಿದ್ದಾರೆ, ಎಲ್ಲ ಕೂಡ ಕೆಫೆಟೇರಿಯಾಗೆ ಹೋಗಿದ್ದಾರೆ ಊಟಕ್ಕೋಸ್ಕರ ಅಂತ ಹೇಳ್ತಾರೆ. ಆ ಕಡೆ ಕನಿಕಾ ಕೂಡ ಕೆಫೆಟೇರಿಯಾಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಕಿಶುನ್ ಅಂದರೆ ಪೂಜಾ ಒಂದು ಓನರ್ ನಿಜವಾಗ್ಲೂ ಪೂಜಾನ ಕೆಫೆಟೇರಿಯಾಗೆ ಕರೆದಿದ್ದಾರೆ. ಕರೆದಿದ್ದೆ ಅವಳ ಕೈಯಿಂದ ಕಾಫಿ ತರಿಸ್ಕೊಳ್ಳೋದು, ಇದು ಬೇಡ ಅದು ಬೇ ಅದು ಬೇಕು ಅಂತ ಹೇಳೋದು, ಹೋಗಿ ಗೋಲ್ಗಪ್ಪ ತಗೊಂಬ ಅಂತ ಹೇಳೋದು, ಎಲ್ಲ ರೀತಿ ಇಲ್ಲಿ ಪೂಜಾಗೆ ಇರಿಟೇಟ್ ಮಾಡ್ತಿದ್ದಾರೆ, ಮಜಾ ತಗೋತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಇತ್ತ ಕಡೆ ಏನಾಗುತ್ತೆ, ಈ ಕಡೆ ಕನಿಕಾ ಕುಸುಮವನ್ನ ನೋಡ್ತಿದ್ದಾಗೆ ಈ ಕಡೆ ಫುಲ್ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಯಾವ ರೀತಿ ಭೂತ ಬಿಡಿಸ್ತಾರೆ ಕನ್ನಿಕಾಗೆ, ಕುಸುಮ ಅವರು ಬಿಡಿಸೋ ಚಳಿಗೆ ನಿಜವಾಗ್ಲೂ ಕೂಡ ಬೆಚ್ಚಗೆ ಹೋಗಿ ಮಲ್ಕೊಂಡ್ಬಿಡ್ಬೇಕು ಕನ್ನಿಕಾ. ಆ ಮಟ್ಟಿಗೆ ಇಲ್ಲಿ ಕುಸುಮ ಅವರು ಬೆಂಡೆತ್ತಾರೆ ಅಂತ ಹೇಳ್ಬಹುದು. ಏನಾಗುತ್ತೆ ಮುಂದೆ ನಮಗೆ.